ಡಯಾಬಿಟಿಕ್ ಅನ್ನೋದು ಪ್ರತಿ ಮನೆಯಲ್ಲೂ ಯಾರ ಮನೇಲಿ ಯಾರಿಗಾದ್ರೂ ಒಬ್ರಿಗಾದ್ರೂ ಡಯಾಬಿಟಿಕ್ ಅನ್ನೋದು ಇದ್ದೇ ಇರುತ್ತೆ.
ಹೌದು.
ಈ ರೀತಿಯಾದಂತಹ ಒಂದು ಪ್ರಾಡಕ್ಟ್ಸ್ನ ತಗೊಂಡ್ಬರ್ಬೇಕು, ಜನಕ್ಕೆ ಒಂದು ಸಹಾಯ ಮಾಡುವಂತಹ ಮನೋಭಾವ ತಮಗೆ ಹೇಗೆ ಬಂತು, ಹೇಗೆ ನೀವು ಇದನ್ನ ಯೋಚನೆ ಮಾಡಿದ್ರಿ?
ಇವಾಗ ಪ್ರತಿ ಮೂರಲ್ಲೊಬ್ಬರಿಗೆ ಡಯಾಬಿಟಿಕ್ಸ್ ಇದೆ ಅಂತ ನಿಮಗೆ ಗೊತ್ತಿರೋಂಥದ್ದು. ಇದಕ್ಕಿಂತ ಮೇಯ್ನು ಹೆಚ್ಚಾಗಿ ನಾನು ಡಯಾಬಿಟಿಸ್ಗೆ ಯಾಕೆ ಫೋಕಸ್ ಮಾಡಿ ಒಂದು ಪ್ರಾಡಕ್ಟ್ನ ತೊಗೊಂಬಂದೆ ಅಂತ ಹೇಳಿದ್ರೆ, ಆ್ಯಕ್ಚುಲಿ ನಮ್ಮ ತಂದೆಗೆ ಡಯಾಬಿಟಿಸ್ ಅಂತ 20 to 30 ಇಯರ್ಸಿಂದನೂ ಡಯಾಬಿಟಿಸ್ ಇತ್ತು.
ಹ್ಮ್
ಅವ್ರು ರೆಗ್ಯುಲರಾಗಿ ಅವರ ಟ್ರೀಟ್ಮೆಂಟ್ನ ತೊಗೊತಾನೆ ಇದ್ರು ರೆಗ್ಯುಲರ್ ಡಾಕ್ಟ್ರಲ್ಲಿ. ಆದರೆ ಇತ್ತೀಚೆಗೆ ಏನಾಗಿದೆ ಅಂತ ಹೇಳಿದ್ರೆ, ಅವ್ರಿಗೆ ಡಯಾಬಿಟಿಸಿಂದ ಆಗಿರುವಂಥ ಸೈಡ್ ಎಫೆಕ್ಟ್ ಬಂದು ಕಿಡ್ನಿ ಪ್ರಾಬ್ಲಮ್ ಆಗಿತ್ತು, ಮತ್ತು ಒಂದು ನರಗಳದ್ದು ಕೂಡ ಪ್ರಾಬ್ಲಮ್ ಆಗಿ, ಮತ್ತು ಒಂದು ಬೋನ್ಸ್ದು ಕೂಡ ಪ್ರಾಬ್ಲಮ್ ಆಗಿ ಅವರು ಸಫರ್ ಮಾಡ್ತಿದ್ರು.
ಹ್ಮ್
ನಾವು ಕೂಡ ಒಂದು ಹಾಸ್ಪಿಟಲ್ ಅಡ್ಮಿಟ್ ಆಗಿ ಒಂದು 15 ಲ್ಯಾಕ್ಸ್ವರೆಗೂ ಅವ್ರಿಗೆ ತುಂಬ ಎಕ್ಸ್ಪೆನ್ಸ್ ಆಯಿತು.
ಹ್ಮ್ ಹ್ಮ್
ಇದಾದ್ಮೇಲಿಂದ ನಾವು ಥಿಂಕ್ ಮಾಡ್ದು, ಈಗ ನಾವೇ 15 ಲಕ್ಷನ ಪೇ ಮಾಡ್ದು ಅಂತ ಹೇಳಿದ್ರೆ ಸಾಮಾನ್ಯ ಜನಗಳು ಏನು ಮಾಡ್ತಾರೆ, ಎಲ್ಲರಿಗೂ ಡಯಾಬಿಟಿಸ್ ಅನ್ನೋದು ಇರೋದೇ ಆಯ್ತಲ್ವ ಅಂತೇಳಿ ಇವ್ರುಗಳಿಗೆ ನಾವು ಏನಾದರೂ ಮಾಡಬೇಕು, ಜೊತೆಗೆ ನಮ್ಮ ತಂದೆನೂ ಕೂಡ ನೆಕ್ಸ್ಟ್ ಆ ಥರ ಡಯಾಬಿಟಿಸಿಂದ ಸೈಡ್ ಎಫೆಕ್ಟ್ ಆಗದಿರೋ ಥರ ಏನಾದರೂ ನೋಡಬೇಕು, ಮತ್ತು ಇದನ್ನೇನಾದರೂ ರಿವರ್ಸ್ ಮಾಡ್ಬೋದಾ, ಇದನ್ನು ಪ್ಲ್ಯಾನ್ ಮಾಡಿಕೊಂಡು ನಾವು ನಮ್ಮ ಆಯುರ್ಬ್ರಹ್ಮ ಟೀಮು ಡಾಕ್ಟರ್ಸ್ಗಳಿದ್ದಾರೆ, ಅವ್ರ ಹತ್ರ ನಾನು ಒಂದು ಮೀಟಿಂಗ್ ಕೂತಾಗ ಅವರು ನನಗೆ ಒಂದು ವೀಕು ಅಥವಾ ಒಂದು ಮಂತ್ವರೆಗೂ ಡಿಸ್ಕಷನ್ ಆಯಿತು.
ಹ್ಮ್ ಓಕೆ ಓಕೆ.
ಅದಾದಮೇಲಿಂದ ಒಂದು ಪ್ರಾಡಕ್ಟ್ನ ತಂದು, ಅದು ವಂಡರ್ಫುಲ್ ಪ್ರಾಡಕ್ಟ್ ಬಂದು ಆರ್ಮೇಹ ಅಂತ. ಆರ್ಮೇಹ ಅಂದರೆ ರಿವರ್ಸ್ ಮಧುಮೇಹ ಅಂತ ಪ್ರಾಡಕ್ಟ್ನ ತಂದು, ಇದರಲ್ಲಿ ಒಂದು ಪೌಡ್ರ್ ಫಾರ್ಮೇಷನ್ ಇರುತ್ತೆ, ಒಂದು ಲಿಕ್ವಿಡ್ ಫಾರ್ಮೇಷನಲ್ಲಿ ಇರುತ್ತೆ.
ಹ್ಮ್
ಏನಕ್ಕೆ ಆರ್ಮೇಹ ಅಂತ ಹೇಳಿದ್ರೆ, ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ಡಯಾಬಿಟಿಸ್ಗೆ ಕಂಟ್ರೋಲ್ ಆಗಿರೋದು ಗೊತ್ತು, ಡಯಟ್ ಮಾಡೋದು ಗೊತ್ತು, ವಾಕ್ ಮಾಡಿದ್ರೆ ಇದಾಗತ್ತೆ ಅದಾಗತ್ತೆ ಅಂತ ಎಲ್ಲ ಗೊತ್ತು.
ಹ್ಮ್
ನಾವೇನು ಮಾಡ್ಬೇಕಂತ ಹೇಳಿದ್ರೆ ಅದಕ್ಕೆ ರಿವರ್ಸ್ ಆಗುವಂಥ ಪರಿಹಾರ ಏನು ತರೋಣ ಅಂತ ಹೇಳಿದ್ರೆ, ನಮ್ಮಲ್ಲಿ ಮೇಯ್ನು ಆರ್ಗನ್ಸ್ ಡ್ಯಾಮೇಜ್ ಆಗುತ್ತೆ. ಡಯಾಬಿಟಿಸ್ ಬಂದಮೇಲೆ ಎಲ್ಲ ಆರ್ಗನ್ಸು ಡ್ಯಾಮೇಜ್ ಆಗ್ತಾ ಹೋಗುತ್ತೆ.
ಹ್ಮ್
ಅದನ್ನು ಫಸ್ಟು ನಾವು ಸೇಫ್ ಮಾಡುವಂಥ ಪ್ರಾಡಕ್ಟ್ನ ನೋಡಿ, ನಮ್ಮಲ್ಲಿ ನಮ್ಮ ನೇಚರ್ ಕೊಟ್ಟಿರುವಂಥದ್ದು, ನೇಚರೇ ನಮಗೆ ಶುಗರ್ ಕೊಟ್ಟಿದೆ ಅಂತ ಹೇಳಿದ್ರೆ ಪರಿಹಾರನೂ ಕೂಡ ನಮಗೆ ನೇಚರ್ ಕೊಟ್ಟಿರುತ್ತೆ, ಅದರಲ್ಲಿ ಪರಿಹಾರ ಇದ್ದೇ ಇರುತ್ತೆ.
ನೇಚರೇ ಕೊಟ್ಟು ಖಂಡಿತ ಕರೆಕ್ಟ್.
ಆದರೆ ಕೆಲವ್ರಿಗೆ ಗೊತ್ತಿರಲ್ಲ ಅಷ್ಟೇ, ಅದನ್ನು ಕಂಟ್ರೋಲ್ ಮಾಡಬೇಕು, ಈ ಥರ ಮೇಂಟೈನ್ ಮಾಡಬೇಕು, ಈ ಥರ ಮಾಡ್ಕೊಂಡು ಹೋಗ್ತಿರ್ತಾರೆ.
ಹ್ಮ್
ನಾವೇನು ಅಂತ ಹೇಳಿದ್ರೆ ಫಸ್ಟು ಡ್ಯಾಮೇಜ್ ಆರ್ಗನ್ಸ್ನ ರಿಕವರ್ ಮಾಡೋಣ, ಆ ಥರ ನೋಡಿ ಅದಕ್ಕೆ ಬೇಕಾಗಿರೋಂಥ ಮೇನ್ ಮೇನ್ ಇಂಗ್ರೀಡಿಯೆಂಟ್ಸ್ನ ಸೆಲೆಕ್ಟ್ ಮಾಡಿ ಅದನ್ನು ನಾವು ಒಂದು ಪೌಡರ್ ಫಾರ್ಮೇಷನಲ್ಲಿ ತಯಾರು ಮಾಡಿದು ವಿತಿನ್ 3 ಮಂತ್ಸಲ್ಲಿ ಏನೇ ಆರ್ಗನ್ಸ್ ಡ್ಯಾಮೇಜ್ ಮಾಡಿದ್ರು ಅವ್ರು ಮಾಸ್ಟರ್ ಚೆಕಪ್ ಮಾಡಿಸಿ ನೋಡ್ಬೋದು, ಮತ್ತು 3 ಮಂತ್ಸ್ ಬಿಟ್ಟು ನೋಡ್ಬೋದು.
ಓಕೆ. ಹ್ಮ್ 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 ಓಕೆ.
ಎಲ್ಲ ಆರ್ಗನ್ಸ್ ಆಗಲಿ, ಲಿವರ್ ಆಗಲಿ, ಪ್ಯಾನ್ಕ್ರಿಯಾಸ್ ಆಗಲಿ, ಆರ್ ಕಿಡ್ನಿ ಆಗಲಿ, ಇಂಟೆಸ್ಟೈನ್ ಆಗಲಿ, ಹಾರ್ಟ್ ಫಂಕ್ಷನ್ ಆಗಲಿ, ನರ್ವ್ ಸಿಸ್ಟಮ್ಸ್ ಆಗಲಿ, ಬೋನ್ಸ್ ಆಗಲಿ, ಎಲ್ಲದಕ್ಕೂ ಕೂಡ ರಿವರ್ಸ್ ಆಗುವಂಥದ್ದನ್ನ, ಡ್ಯಾಮೇಜನ್ನು ರಿವರ್ಸ್ ಆಗುವಂಥದ್ದನ್ನ ಪ್ರಾಡಕ್ಟ್ನ ಫಸ್ಟ್ ಮಾಡೋದು.
ಹ್ಮ್ ಹ್ಮ್
ಅದ್ರ ಜೊತೆಗೆ ಇನ್ಸುಲಿನ್ನು ತಾನಾಗೆ ಜನ್ರೇಟ್ ಮಾಡೋ ಥರ ಅದನ್ನು ಮಾಡೋದು.
ಹಾಂ
ಅದು ಡ್ಯಾಮೇಜ್ ಆಗಿರೋದ್ರಿಂದ ಇನ್ಸುಲಿನ್ ಕರೆಕ್ಟಾಗಿ ಜನ್ರೇಟ್ ಮಾಡಲ್ಲ, ಅದನ್ನು ಡ್ಯಾಮೇಜ್ನ ನಾವು ರಿಪೇರ್ ಮಾಡಿದ್ರೆ ತಾನಾಗೆ ಇನ್ಸುಲಿನ್ ಜನ್ರೇಟ್ ಆಗುತ್ತೆ.
ಹ್ಮ್
ಈ ಥರ ನಾವೇನು ಮಾಡ್ದು ಅಂತ ಹೇಳಿದ್ರೆ ಆ ಪ್ರಾಡಕ್ಟ್ನ ರೆಡಿ ಮಾಡ್ದು. ಅದ್ರ ಜೊತೆಗೆ ಇನ್ನೊಂದು ಲಿಕ್ವಿಡ್ ಫಾರ್ಮೇಷನ್ ಯಾವ ಥರ ಅಂತ ಹೇಳಿದ್ರೆ, ಈಗ ಎಲ್ಲೇ ಹೋಗಲಿ, ಈಗ ಅಲ್ಲಿ ನೋವು ಅಂತ ಹೋದ್ರೂ ಡಾಕ್ಟರ್ಸು ಅವರು ಡಯಾಬಿಟಿಸ್ ಚೆಕ್ ಮಾಡಿ ಸ್ವಲ್ಪ ಜಾಸ್ತಿ ಇದೆ, ಆ್ಯಕ್ಚುಲಿ ಪೇಯ್ನ್ ಇದೆ ಅಂದರೆ ಜಾಸ್ತಿ ಇದ್ದೇ ಇರುತ್ತೆ, ಆಯಿತಾ?
ಹ್ಮ್ ಹ್ಮ್. Correct, correct.
ಜಾಸ್ತಿ ಇದೆ ಅಂತೇಳಿ ಇದು ಮಾಡುವಂಥದ್ದು. ಕೆಲವರು ಹೆದರ್ತಾರೆ, ನನಗೆ ಶುಗರ್ ಜಾಸ್ತಿ ಇದೆ, ಶುಗರ್ ಜಾಸ್ತಿ ಇದೆ ಅಂತಲೇ ಜಾಸ್ತಿ ಹೆದ್ರಿ ಹೆದ್ರಿನೇ ಅವ್ರಿಗೆ ಇನ್ನೂ ಜಾಸ್ತಿ ಮಾಡ್ಕೋತಾರೆ ಹೊರತು ಯಾರಿಗೂ ಧೈರ್ಯ ಅನ್ನೋದಿಲ್ಲ.
ಹ್ಮ್. ಹಾಂ.
ಅದಕ್ಕೆ ನಾವೇನು ಮಾಡ್ದು ಅಂತ ಹೇಳೋದು, ಇನ್ನೊಂದು ಫಾರ್ಮೇಷನ್ ಮಾಡೋದು, ಲಿಕ್ವಿಡ್ ಫಾರ್ಮೇಷನು.
ಹಾಂ.
ಅದು ಎಷ್ಟು ವಂಡರ್ಫುಲ್ಲಾಗಿ ವರ್ಕ್ ಮಾಡುತ್ತೆ ಅಂತ ಹೇಳಿದ್ರೆ, ನನಗೆ ಯೂಸ್ ಮಾಡಿರುವಂಥ ಪೇಷಂಟ್ಸ್ಗಳನ್ನೇ ನನಗೆ ರಿಪೋರ್ಟ್ ಕೊಟ್ಟಿರೋಂಥದ್ದು.
ಓಕೆ.
ಅವರು ಯೂಸ್ ಮಾಡಿ 400 ಇರ್ತದೆ ಶುಗರ್ ಸ್ಟಾರ್ಟಿಂಗ್ ಯೂಸ್ ಮಾಡಿದಾಗ, ಬ್ಲಡ್ ಶುಗರು ಯೂಸ್ ಮಾಡಿ ವಿತಿನ್ 1 ಅವರ್ಲಿ ಮತ್ತೆ ಚೆಕ್ ಮಾಡಿ ನೋಡಿದಾಗ ಅದು 130 140 ಬಂದಿದೆ ವಿತಿನ್ 1 ಅವರ್ಲಿ, ಸ್ಪ್ಯಾನ್ ಆಫ್ 1 ಅವರ್ಲಿ.
ಓಕೆ.
ಅದಾದಮೇಲಿಂದ ನಮ್ಗೆ ಇನ್ನೂ ಖುಷಿ ಆಯಿತು.
ಓಕೆ. ಹಾಂ.
ನಾವೊಬ್ರಿಗೆ ಒಳ್ಳೇದು ಮಾಡೋಕೆ ಹೋದರೆ ದೇವರು ನಮಗೆ ನಮ್ಗೆ ಒಳ್ಳೇದಾಗ ಅಂಥದ್ದು ಯಾವ್ದಾದ್ರು ಫಾರ್ಮುಲಾ ಕೊಟ್ಟ ಅಂತೇಳಿ.
ಕರೆಕ್ಟ್.
ಅದಾದಮೇಲಿಂದ ನಾವು ತುಂಬ ಜನಕ್ಕೆ ಕೊಟ್ಟು 1 ಅವರ್ಗೆ ಚೆಕ್ ಮಾಡೋಕೆ ನೋಡ್ದು, ಯಾರು 200 300 400 ಇರೋದಲ್ಲ, ವಿತಿನ್ 1 ಅವರ್ಗೆ 130 200 ಅಂದರೆ 60% ಜನಗಳಿಗೆ 1 ಅವರ್ಗೆ ಬರ್ತಿದೆ.
ಹಾಂ, ಹಾಂ. ಹಾಂ. ಓಕೆ.
20% ಜನಗಳಿಗೆ ವಿತಿನ್ 3 ಅವರ್ 4 ಅವರ್ಗೆ ಆಗ್ತಿದೆ ಶುಗರ್ ಕಂಟ್ರೋಲ್ಗೆ.
ಓಕೆ.
ಆರ್ ಬೇರೆಯವ್ರಿಗೆಲ್ಲ 1 day 2 day 3 day 1 week ಈ ಥರ ತೊಗೊಳುತ್ತೆ. ಯಾಕಂದರೆ ಎಲ್ಲರಿಗೂ ಮೆಟಬಾಲಿಸಮ್ ಕರೆಕ್ಟಾಗಿ ಒಂದೇ ಥರ ಇರಲ್ಲ, ಒಬ್ಬೊಬ್ಬರಿಗೆ ಬೇರೆ ಥರ ಇರೋದ್ರಿಂದ ಆಗುತ್ತೆ.
ಹ್ಮ್, ಹ್ಮ್.
60% ಜನಗಳಿಗೆ ವಿತಿನ್ 1 ಅವರಲ್ಲಿ ಕಂಟ್ರೋಲ್ ಬರುತ್ತೆ.
ಹ್ಮ್.
ಅದಾದಮೇಲಿಂದ ನಾವು ತುಂಬ ಜನ ಡಾಕ್ಟ್ರ್ ಕೇಳ್ದು, ಎಷ್ಟು ದಿನಕ್ಕೆ ಕಂಟ್ರೋಲಿಗೆ ಬರ್ಬೋದು ಶುಗರು ಆ ಥರ ಎಲ್ಲ ಹೇಳ್ದು.
ಹ್ಮ್.
ಕೆಲವರು ಅಲೋಪತಿಯವರೆಲ್ಲ ಹೇಳಿದ್ರು 1 ಮಂತ್ ಬೇಕಾಗುತ್ತೆ, ಇನ್ನು ಆಯುರ್ವೇದವ್ರು 15 1 ವೀಕ್ ಅಂತ ಬೇಕಾಗತ್ತೆ ಅಂತ ಹೇಳಿದ್ರೆ, 1 ಅವರ್ಲಿ ಮಾಡ್ಬೋದಾ ಸರ್?
ಹ್ಮ್.
ಸಾಧ್ಯನೇ ಇಲ್ಲ, ಚಾನ್ಸೇ ಇಲ್ಲ ಅಂತ ಹೇಳಿದಾಗ ಅದು ನಮಗೊಂಥರ ಖುಷಿನೂ ಆಯಿತು, ಇನ್ನೊಂದು ಭಯನೂ ಆಯಿತು.
ಹ್ಮ್, ಹ್ಮ್, ಹ್ಮ್.
1 ಅವರ್ಗೆ ಏನಾಗ್ತಿದ್ದಿಲ್ಲ, ಏನಾದ್ರು ಸೈಡ್ ಎಫೆಕ್ಟ್ ಆಗ್ಬೋದಾ ಅಂತೇಳಿ.
ಹೌದು. ಹೌದು. Correct, correct.
ಅದಕ್ಕೆ ಆಯುಷಿಂದೆಲ್ಲ ಲೈಸೆನ್ಸ್ ಇದೆ, ಅದನ್ನು ತೊಗೊಂಡು ಅದನ್ನೆಲ್ಲ ಚೆಕ್ ಮಾಡಿದ್ಮೇಲೆ ಆಲ್ಮೋಸ್ಟ್ ಅಲ್ಲಿ ಇವಾಗ ಹತ್ತತ್ರ 1 ಮಂತ್ಗೆ 10,000 ಪೀಸ್ ಮೂವ್ ಆಗ್ತಿದೆ.
ಹಾಂ, ಹಾಂ.
ಅದನ್ನು ಮೌತ್ ಆಫ್ ಅಡ್ವರ್ಟೈಸ್ಮೆಂಟಿಂದ, ಯಾವುದೇ ಥರ ನಾವು ಅಡ್ವರ್ಟೈಸ್ಮೆಂಟ್ ಕೊಡ್ತಾ ಇಲ್ಲ, ಮೌತ್ ಆಫ್ ಇದರಿಂದ ಅಷ್ಟು ಜನದನ್ನ ಚೆಕ್ ಮಾಡಿದಾಗ ಆಲ್ಮೋಸ್ಟ್ ಅಲ್ಲೊಂದು 9,000 ಪೀಪಲ್ವರೆಗೂ 1 ಅವರ್ಗೆ ರಿಸಲ್ಟ್ ಬಂದಿದೆ.
ಓ ಹೋ. ಓಕೆ. ಹಾಂ, ಹಾಂ, ಹಾಂ. ಹಾಂ.
ಮತ್ತು ಇನ್ನೊಂದು ಏನಾಗುತ್ತೆ ಅಂತ ಹೇಳಿದ್ರೆ, ಅವ್ರಿಗೆ ಎಕ್ಸಸೈಸ್ ಮಾಡೋ ಮೂಡ್ ಇರಲ್ಲ, ಒಂಥರ ಸ್ಟಿಫ್ನೆಸ್ ಇರಲ್ಲ.
ಹಾಂ, ಹಾಂ. ಹ್ಮ್, ಹ್ಮ್.
ಅವ್ರು ಏನಾಗುತ್ತೆ ಅಂದರೆ ವಿತಿನ್ ಅವ್ರಿಗೆ 1 ಡೇಲೇ ನಾನು ಇವತ್ತು ವಾಕ್ 2 ರೌಂಡ್ ಹೋಗೋ ಟೈಮಲ್ಲಿ 4 ರೌಂಡ್ 5 ರೌಂಡ್ ಹೋದೆ, ಈ ಥರ ಎಲ್ಲ ಫೀಲು ಅವ್ರಿಗೆ ತುಂಬ ಜಾಸ್ತಿ ಬರ್ತಾಯಿತ್ತು.
ಹ್ಮ್, ಹ್ಮ್. ಹ್ಮ್, ಹ್ಮ್, ಹ್ಮ್.
ಆವಾಗ ನಾನು ಕೇಳಿದೆ, ಅದಕ್ಕೆ ಮೇಯ್ನ್ ಇರುವಂಥದ್ದು ಏನಾಗುತ್ತೆ ಅಂತ ಹೇಳಿದ್ರೆ, ಆ ಲಿಕ್ವಿಡಲ್ಲಿ ಏನಾಗುತ್ತೆ, ಅದನ್ನು ಸೇವಿಸಿದಾಗ ಅದೇನಾಗುತ್ತೆ ಅಂದರೆ ನಮ್ಮ ಇಂಟ್ರೆಸ್ಟೈನ್ನ ಕ್ಲೀನ್ ಮಾಡುತ್ತೆ, ಡಿಟಾಕ್ಸ್ ಮಾಡುತ್ತೆ, ಬಾಡಿನ ಡಿಟಾಕ್ಸ್ ಮಾಡುತ್ತೆ.
ಹ್ಮ್. ಓಕೆ.
ಯಾವಾಗ ನನ್ನ ದೇಹನ ಶುದ್ಧ ಮಾಡ್ಕೊಳ್ಳುತ್ತೋ ಆವಾಗ ನನಗೆ ರೋಗ ಇಲ್ಲ ಅನ್ನೋ ಫೀಲು ಬೆಟರ್ ಆಗುತ್ತೆ. ಈಗ ಎಕ್ಸಾಂಪಲ್, ಈಗ ಹಬ್ಬದಲ್ಲಿ ಚೆನ್ನಾಗಿ ಊಟ ಮಾಡಿಬಿಡಿ, ಸಿಹಿ ಊಟನ, ಏನೋ ಕೆಲಸ ಮಾಡೋಕ್ಕೋದ್ರೆ ಏನಾಗುತ್ತೆ ಹೇಳಿ, ನಿದ್ದೆ ಮೂಡು, ಏನೋ ಮಾಡೋದು ಬೇಡ, ಈ ಥರ ಬಾಡಿ ಸ್ಟ್ರೆಸ್ ಥರ ಆಲಸ್ಯ ಆಗುತ್ತೆ.
ಹ್ಮ್. ಹೌದು. ಹ್ಮ್. ಆಲಸ್ಯ. ಹ್ಮ್. ಹ್ಮ್.
ಆದರೆ ಇದನ್ನು ತೆಗೆದಾಗ ಏನಾಗುತ್ತೆ ಅಂದರೆ, ಬೇಗ ತಿಂದಿಂದ ಆಹಾರಗಳು ಬೇಗ ಜೀರ್ಣ ಆದಾಗ ಏನಾಗುತ್ತೆ ಅಂದರೆ ಅದನ್ನು ಡಿಟಾಕ್ಸ್ ಮಾಡಿ ಲೂಸ್ ಮೋಷನ್ ಆಗುತ್ತೆ ಸ್ವಲ್ಪ. ಅದನ್ನು ಆಯುರ್ವೇದದಲ್ಲಿ ವಿರೇಚನ ಅಂತ ಕರೀತಾರೆ.
ಹ್ಮ್. ಹ್ಮ್.
ಆ ವಿರೇಚನ ಅಂತ ಇದು ಮಾಡ್ತಾರೆ, ಪಂಚಕರ್ಮದಲ್ಲಿ ಒಂದು ಪಾರ್ಟ್ ಆಫ್ ವಿರೇಚನ ಅಂತ ಕರೀತಾರೆ.
ಹ್ಮ್.
ಅಂದರೆ ನನ್ನ ದೇಹನ ಶುದ್ಧ ಮಾಡುವಂಥದ್ದು.
ಹ್ಮ್.
ಅದನ್ನು ನಾವು ವಿತಿನ್ 1 ಅವರ್ಗೆ ಶುದ್ಧ ಆಗೋ ಥರ ನಾವೇನು ಮಾಡಿದ್ದೀವಿ ಅಂದರೆ ಫಾರ್ಮುಲಾನ ಮಾಡಿದ್ದೀವಿ. ಎಲ್ಲ ಹಾಕಿರೋದೆಲ್ಲ ಹೈಲಿ ಕ್ವಾಲಿಫೈಡ್ ಹರ್ಬ್ಸ್ಗಳದನ್ನು.
ಹ್ಮ್. ಹ್ಮ್, ಹ್ಮ್.
ಹ್ಮ್ ಹ್ಮ್
ಅದು ಹಾಕಿರೋದ್ರಿಂದ ವಿತಿನ್ 1 ಅವರ್ಗೆ ಸ್ಮೂತಾಗಿ ಇದೋಗೋದ್ರಿಂದ ಅವ್ರಿಗೆ ಒಂಥರ ಎನರ್ಜಿ ಫೀಲ್ ಆಗುತ್ತೆ, ಎಲ್ಲ ಬ್ಲಡ್ ಸರ್ಕ್ಯುಲೇಷನ್ ಮತ್ತು ಬ್ಲಡ್ ಕ್ಲೀನ್ ಆಗುತ್ತೆ.
ಹ್ಮ್ ಹ್ಮ್
ಎಂಟೈರ್ ಬ್ಲಡ್ ಕ್ಲೀನ್ ಆಗೋದ್ರಿಂದ ಏನಾಗುತ್ತೆ ಅಂದರೆ ಅವ್ರಿಗೆ ಇನ್ ಕೇಸ್ ಗ್ಲೂಕೋಸ್ ಏನಾದ್ರು ಜಾಸ್ತಿ ಇದ್ದರೆ ಅದನ್ನು ಕೂಡ ಏನಾಗುತ್ತೆ ಅಂದರೆ ಕಡಿಮೆ ಮಾಡ್ಕೊಂಡು ರೆಡ್ಯೂಸ್ ಮಾಡ್ಕೊಂಡು ಬರ್ತಾ ಇರುತ್ತೆ.
ಹ್ಮ್
ಜೊತೆಗೆ ನಾನು ಮೇಯ್ನು ನನಗೆ ಬೇಕಾಗಿರೋದೇನೆಂದರೆ ಆರ್ಗನ್ಸ್ ಎಲ್ಲ ಸೇಫ್ ಆಗಬೇಕು, ಅವರೆಲ್ಲ ಚೆನ್ನಾಗಿರಬೇಕು, ಮತ್ತು ಎಲ್ಲರ ಥರನೂ ಅವರು ಮಧುಮೇಹದಿಂದ ದೂರ ಆಗಬೇಕು.
ಹ್ಮ್ ಹ್ಮ್
ನಾನು ಮಧುಮೇಹಿ ಅಂತ ಅವ್ರ ಮೈಂಡಲ್ಲಿ ಅನ್ಕೋಬಾರ್ದು.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ನಾವೇನು ಮಾಡೋದು ಅಂತ ಹೇಳಿದ್ರೆ ಆರ್ಮೇಹ ಅನ್ನೋ ಪ್ರಾಡಕ್ಟ್ನ ನಾವು ಇಂಟ್ರೊಡ್ಯೂಸ್ ಮಾಡಿರುವಂಥದ್ದು.
ಹ್ಮ್ ಹ್ಮ್. ವೀಕ್ಷಕರೇ, ತಾವು ಕೂಡ ಈ ಪ್ರಾಡಕ್ಟ್ಸ್ಗಳನ್ನ ತಗೋಬೇಕು ಅಂತ ಹೇಳಿದ್ರೆ, ಡಯಾಬಿಟಿಕ್ನ ಕಂಟ್ರೋಲಲ್ಲಿ ಇಟ್ಕೋಬೇಕು ಅಂತ ಹೇಳಿದ್ರೆ ಸ್ಕ್ರೀನ್ ಮೇಲೆ ಬರ್ತಾ ಇರುವಂಥ ನಂಬರ್ಗೆ ಕರೆಯನ್ನ ಮಾಡಿ ತಾವು ಕೂಡ ಇದನ್ನ ಪರ್ಚೇಸ್ ಮಾಡಿ ಉತ್ತಮವಾಗಿರುವಂಥ ಜೀವನವನ್ನ ತಮ್ಮದಾಗಿಸ್ಕೊಳ್ಳಿ ಅಂತ ಹೇಳ್ತಾ ಇನ್ನು ಸರ್ ಇದ್ದಾರೆ, ಮಾತಾಡ್ಸೋಣ. ಸರ್, ಅಂದ್ರೆ ಈ ಆಯುರ್ಬ್ರಹ್ಮ ಅನ್ನುವಂಥದ್ದು ಹೇಗೆ ನಿಮಗೆ ಹುಟ್ಕೋತು, ಅಂದ್ರೆ ಇದನ್ನ ಹೇಗೆ ಪ್ರಾರಂಭ ಮಾಡಿದ್ರಿ ತಾವು?
ಲಾಕ್ಡೌನ್ವರೆಗೂ ನಾನೊಂದು ಕಂಪ್ನೀಲಿ ಮಾರ್ಕೆಟಿಂಗ್ ಎಕ್ಸಿಕ್ಯೂಟಿವ್ ಆಗಿ ವರ್ಕ್ ಮಾಡ್ತಾಯಿದ್ದೆ.
ಹಾ, ಓಕೆ.
ಆ ಟೈಮಲ್ಲಿ ನಮಗೆ ಒಂದು ಫಾರ್ಮುಲಾ ಗೊತ್ತಿತ್ತು, ಪಾರಂಪರಿಕ ಫಾರ್ಮುಲಾ, 150 ಇಯರ್ಸ್ ಓಲ್ಡ್ ಒಂದು ಫಾರ್ಮುಲಾ ಇತ್ತು.
ಹ್ಮ್.
ಇದನ್ನು ನಾನು ರೆಗ್ಯುಲರಾಗಿ ಯೂಸ್ ಮಾಡ್ತಾಯಿದ್ದೆ.
ಓಕೆ.
ಅದನ್ನು ಯೂಸ್ ಮಾಡ್ತಾ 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 ನಾನು ಕೆಲವರಿಗೆ ಫ್ರೆಂಡ್ಸ್ಗಳು ಅವರು ಇವ್ರಿಗೆಲ್ಲನೂ ಕೊಡ್ತಾಯಿದ್ದೆ ಒಂದು ಲಿಕ್ವಿಡ್. ಅದನ್ನು ಅದು ಯಾವ ಥರ ಕೆಲಸ ಮಾಡುತ್ತೆ ಅಂತ ನಾನು ನೆಕ್ಸ್ಟ್ ಹೇಳ್ತೀನಿ.
ಹ್ಮ್ ಹ್ಮ್ ಹ್ಮ್.
ಆ ಲಿಕ್ವಿಡ್ನ ಮಾಡ್ತಾ ಮಾಡ್ತಾ ನನಗೆ ಆ್ಯಕ್ಚುಲಿ ಸ್ಯಾಲ್ರಿ ಬರ್ತಿರ್ಲಿಲ್ಲ.
ಹಾಂ.
ನಾನೇನು ವರ್ಕ್ ಮಾಡ್ತಿರ್ತೀನಿ ಅದನ್ನು ಕಮಿಷನ್ ಬರ್ತಿತ್ತು, ಆಯಿತಾ.
ಓಕೆ.
ಈಗ ಲಾಕ್ಡೌನ್ ಆದಾಗ ಏನಾಯ್ತು ಹೇಳಿ, ಕ್ಲೀನಾಗಿ ಮನೇಲೇ ಸೆಟ್ಲ್ ಮಾಡಾಕ್ತು.
ಹೌದು ಹೌದು,
ಬಾಡಿಗೆಗೂ ನಮ್ಮ ಹತ್ರ ದುಡ್ಡು ಕಷ್ಟ ಆಗ್ತಿತ್ತು.
ಕಷ್ಟ.
ಆ ಓನರ್ ಬಂದು ನಮಗೆ ಹಿಂಸೆ ಕೊಡ್ತಿದ್ರು, ಬಾಡಿಗೆ ಬಾಡಿಗೆ ಕೊಡಿ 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 ಅಂತ ಹಿಂಸೆ ಕೊಡ್ತಿದ್ರು. ನಾನು ಅವಾಗ ಅಂದ್ಕೊಂಡೆ, ಜಾಬಿಂದ ನನಗೇನು ಏನೂ ಸಾಧನೆ ಮಾಡೋಕ್ಕಾಗಲ್ಲ, ಮತ್ತು ಎಲ್ಲರಿಂದ ನಾನು ಅವಮಾನ, ನಾನು ನನ್ನ ಫ್ಯಾಮಿಲಿ ಎಲ್ಲರಿಂದ ತುಂಬ ಅವಮಾನ ಫೇಸ್ ಮಾಡ್ತಿದ್ದು.
ಕರೆಕ್ಟ್.
ಅದಾದಮೇಲಿಂದ ನನ್ನ ಹತ್ರ ಈ ಥರ ಒಳ್ಳೆ ಪ್ರಾಡಕ್ಟ್ ಇದೆಯಲ್ಲ ಅಂತ ಹೇಳ್ಬಿಟ್ಟು ನಮ್ಮ ಒಬ್ಬರು ಡಾಕ್ಟ್ರ್ ಇದ್ದಾರೆ, ಅವರು ಸೈಂಟಿಸ್ಟ್ ಅಂತ ಕರಿಬೋದು, ಆ ಥರ ಫಾರ್ಮುಲಾಗಳಿರ್ತ ಅವ್ರ ಹತ್ರ ಇತ್ತು, ತುಂಬ ಜನ ಕೊಡ್ತಿದ್ರು, ಅವ್ರನ್ನ ನಾನು ಯೂಸ್ ಮಾಡ್ತಿದ್ನಲ್ಲ, ಈ ಥರದೊಂದು ಪ್ರಾಡಕ್ಟ್ ಇದೆಯಲ್ಲ, ನಾನೇ ಯಾಕೆ ಇದನ್ನು ಓನಾಗಿ ಇದು ಮಾಡ್ಬೋದು ಅಂತ ನಾನು ಕೇಳಿದೆ ಅವ್ರಿಗೆ.
ಹ್ಮ್.
ಅವ್ರಿಗೆ ಹೇಳಿದ್ಮೇಲೆ ಇವೆಲ್ಲ ಕಷ್ಟ, ಮಾರ್ಕೆಟ್ ಮಾಡೋದೆಲ್ಲ ಕಷ್ಟ, ಆ ಥರ ಇದ್ದಿದ್ರೆ ನಾನು ಈ ಥರ ಒಳ್ಳೆ ಅದ್ಭುತವಾಗಿರೋ ಪ್ರಾಡಕ್ಟ್ ಇಟ್ಕೊಂಡು ನಾವೇನೋ ಮಾಡ್ಬೋದಿತ್ತು, ಆ ಥರ ಆಗಲ್ಲ ಅಂತ ಹೇಳಿದ್ರು.
ಕರೆಕ್ಟ್.
ಸರ್ ಇಲ್ಲ, ನಂಗೆ ಸ್ವಲ್ಪ ಅನುಭವ ಇದೆ, ನಾನು ಮಾಡ್ಬೋದಾ ಅಂತೇಳಿ ಲಾಕ್ಡೌನಲ್ಲಿ ನನ್ನ ಈ ಪ್ರಾಡಕ್ಟ್ನ ಸ್ಟಾರ್ಟ್ ಮಾಡಿದು. ಆ ಪ್ರಾಡಕ್ಟ್ ಹೆಸರು ಬಂದೇನೆ ಸ್ಟಮಕ್ ಕೇರ್ ಅಂತ, Ayurbrahma AB advance stomach care ಅಂತ ಬರುತ್ತೆ.
ಓಕೆ.
ಏನಕ್ಕೆ ಸ್ಟಮಕ್ ಕೇರ್ ಅಂತ ಹೇಳಿದ್ರೆ ನಿಮಗೆ ಗೊತ್ತಿರ್ಬೋದು, ಎಲ್ಲ ಕಾಯಿಲೆಗೂ ಮೂಲ ಕಾರಣ ಯಾವುದು?
ಹೊಟ್ಟೆ.
ಹೊಟ್ಟೆ, ಆಯಿತಾ.
ಹ್ಮ್.
ಹೊಟ್ಟೆಯಿಂದನೇ ಎಲ್ಲ ಕಾಯಿಲೆ ಬರೋದು. ನೀವು ಏನೇ ಕಾಯಿಲೆ ಯೋಚನೆ ಮಾಡಿ, ಮಂಡಿ ನೋವು ಇರಲಿ ಅದನ್ನು ಮೂಲ ಹೊಡಿಕೊಂಡು ಹೋದರೆ ಹೊಟ್ಟೆನೇ ಬರುತ್ತೆ.
ಕರೆಕ್ಟ್.
ಶುಗರ ಮೂಲ ಹೊಡ್ಕೊಂಡು ಹೋದ್ರೆ ಹೊಟ್ಟೆ ಬರುತ್ತೆ. ಕೂದಲು ಉದುರ್ತಿದೆಯಾ, ಮೂಲ ಹೊಡಿಕೊಂಡು ಹೋದ್ರೆ ಹೊಟ್ಟೆ ಬರುತ್ತೆ.
ಹೌದು.
ನಾವೇನು ಮಾಡ್ಬೇಕಂದ್ರೆ, ಹಾಗಾದರೆ ಜನಗಳಿಗೆ ಹೊಟ್ಟೆ ಒಂದು ಕರೆಕ್ಟಾಗಿ ಇಟ್ಕೊಂಡ್ರೆ ಎಲ್ಲನೂ ಕರೆಕ್ಟಾಗಿ ಇಟ್ಕೋಬೋದಾ, ಆ ಥರ ಯೋಚನೆ ಆಗಿ ಸರಿ ಸರ್ ಆಯಿತು ಅಂತೇಳಿ ಸ್ಟಮಕ್ ಕೇರ್ ಅಂತ ನೇಮು ಅದನ್ನು ಸಜೆಷನ್ ಮಾಡಿದು.
ಹ್ಮ್.
ಅದ್ರ ಜೊತೆಗೆ ಅದು ಎಷ್ಟು ವಂಡರ್ಫುಲ್ಲಾಗಿ ಕೆಲಸ ಮಾಡುತ್ತೆ ಅಂತ ಹೇಳಿದ್ರೆ, ಅದನ್ನು ಕುಡಿಲಿಕ್ಕೆ ಮಾತ್ರ ಭಯಂಕರ ಕಹಿ, ಅಷ್ಟು ಈಸಿ ಅಲ್ಲ, ಭಯಂಕರ ಕಹಿ.
ಹಾಂ ಹಾಂ
ಮತ್ತು ಕುಡಿಬೇಕಾದ್ರೆ ಕ್ವಾಂಟಿಟಿ ಬಂದು 60 ml ಅಂದರೆ ಸ್ವಲ್ಪ ಜಾಸ್ತಿನೇ.
ಓಕೆ
ಅದನ್ನು ಕುಡಿದು 2 ಲೋಟ ಬಿಸಿನೀರು ಕುಡಿಬೇಕು, ಆಯಿತಾ.
ಓಕೆ ಹಾಂ
ಇಲ್ಲಿಗೆ ಮಾತ್ರ ದೇವರು ಕಹಿ ಕೊಟ್ಟಿದ್ದಾನೆ ಅಷ್ಟೇ. ಬಟ್ ಇಲ್ಲಿಗೆಲ್ಲ ಎಷ್ಟು ಒಳ್ಳೆಯದು ಅಂತ ಹೇಳಿದ್ರೆ, ಎಂಟೈರ್ ಈಗ ನಾನು ಅದನ್ನು 3 months use ಮಾಡಿ ನನ್ನ ಬಾಡಿ ಪೂರ್ತಿ ನಾನು ಹೆಲ್ತ್ ಚೆಕಪ್ ಮಾಡಿಸಿದ್ರೆ ಕಂಪ್ಲೀಟಾಗಿ ಅವ್ರಿಗೂ ಎಲ್ಲೂ ಒಂದು ಪಾಯಿಂಟ್ಸ್ನ ಹುಡ್ಕೋಕ್ಕಾಗಲ್ಲ, ಅಷ್ಟು normal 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 ಅಂತ ಬಂತಿರುತ್ತೆ.
ಹಾಂ ಹಾಂ ಓಕೆ ಓಕೆ
ಅದಕ್ಕೆಲ್ಲ ಮೇನ್ ರೀಸನ್ ಏನಂದರೆ ಹೊಟ್ಟೆ ಅಷ್ಟೇ.
ಹಾಂ ಹಾಂ ಹಾಂ
ನನ್ನ ಹೊಟ್ಟೆಲಿ ಉಳಿದಂಥ ಮಲ ಏನಾದ್ರು ಇದ್ರೇ ರೋಗಗಳು ಸ್ಟಾರ್ಟ್ ಆಗುವಂಥದ್ದು.
ಹಾಂ ಹಾಂ
ಇಂಟೆಸ್ಟೈನಲ್ಲಿ ಸ್ವಲ್ಪ ಮಲಗಳು ಮಿಕ್ಕಿದ್ರೆ ಮಾತ್ರನೇ ರೋಗಗಳು ಸ್ಟಾರ್ಟ್ ಮಾಡೋದು.
ಓಕೆ
ಹಾಗಾದರೆ ನಾವೇನು ಮಾಡಬೇಕು? ಕ್ಲೀನ್ ಮಾಡ್ಕೋಬೇಕು, ಡಿಟಾಕ್ಸ್ ಮಾಡ್ಕೋಬೇಕು, ಪಂಚಕರ್ಮ ಮಾಡಿಸ್ಕೋಬೇಕು.
ಹಾಂ
ಪಂಚಕರ್ಮ ಅನ್ನೋದು ಒಂದು ಒಳ್ಳೆ ಟ್ರೀಟ್ಮೆಂಟು. ಅದರಲ್ಲಿ ಒಂದು ವಿರೇಚನ ಅಂತ ಮಾಡ್ತಾರೆ, ವಮನ ಅಂತ ಮಾಡ್ತಾರೆ.
ಓಕೆ ಹಾಂ ಹಾಂ
ವಿರೇಚನ ಬಂದು ಜೀರ್ಣ ಆಗಿ ಹೊರಬರೋ ಅಂಥದ್ದನ್ನ ವಿರೇಚನ ಅಂತ ಕರೀತಾರೆ.
ಓಕೆ
ವಮನ ಅಂದರೆ ಜೀರ್ಣ ಆಗದೇ ಬಾಯಿಂದನೇ ವಾಪಸ್ ಬರೋವಂಥದ್ದನ್ನ ವಮನ ಅಂತ ಕರೀತಾರೆ.
ಓ ಹಾಂ
ವಮನ ಭಾಳ ಕಷ್ಟ, ಇದನ್ನು ಮಾಡ್ಬೋದು ಅಂತೇಳಿ ನಾವು ಅದನ್ನು ಸ್ಟಾರ್ಟ್ ಮಾಡಿಸ್ತು ಅದನ್ನು.
ಹಾಂ
ಆಮೇಲೆ ಸ್ಟಮಕ್ ಕೇರ್ ಅಂತ ಮಾಡೋದು.
ಹಾಂ
ಅದು ಯಾವ ಥರ ಡಿಟಾಕ್ಸ್ ಆಗುತ್ತೆ ಅಂತ ಹೇಳಿದ್ರೆ ವಿತಿನ್ 1 ಅವರಲ್ಲಿ ಡಿಟಾಕ್ಸ್ ಆಗುತ್ತೆ. ನನಗೆ ದೇವ್ರು ಕೊಟ್ಟರಂಥ ಅದೃಷ್ಟ ಅರ್ಧ ಗಂಟೆಲಾಗುತ್ತೆ ನನಗೆ ಅದನ್ನು ಕುಡ್ದು ಅರ್ಧ ಗಂಟೆಲಾಗುತ್ತೆ.
ಓ ಓ
ಯಾವ ಥರ ಅಂತಂದರೆ ನಾನು ತಿಂದಿದ್ದನ್ನು ಎಲ್ಲ ಜೀರ್ಣ ಮಾಡಿಕೊಂಡು ನನ್ನ ಬಾಡಿಲಿ ಏನೇ ಅಂತ ಯಾವುದೇ ಥರ ಅಂಶನ ಬಿಡ್ದೇ ಮಾಡುತ್ತೆ. ಜೊತೆಗೆ ಬ್ಲಡ್ನ ಕ್ಲೀನ್ ಮಾಡ್ಕೊಳ್ಳುತ್ತೆ.
ಕರೆಕ್ಟ್. ಹ್ಞೂ
ಬ್ಲಡ್ ನಾನೊಂದು ಕೇಳ್ತೀನಿ ಕೇಳಿ, ಬ್ಲಡ್ ಎಲ್ಲೆಲ್ಲಿ ಸಂಚಾರ ಮಾಡುತ್ತೆ ನಮ್ಮ ದೇಹದಲ್ಲಿ?
ಇಡೀ ದೇಹದಲ್ಲಿ ಸಂಚಾರ.
ಇಡೀ ದೇಹನ ಸಂಚಾರ ಮಾಡುತ್ತಲ್ವ?
ಹೌದು
ಒಳ್ಳೆ ರಕ್ತ ಸಂಚಾರ ಮಾಡಿದ್ರೆ ಅಲ್ಲಿ ಹೋಗುವಂಥ ದಾರಿ ಎಲ್ಲನೂ ಶುದ್ಧವಾಗಿ ಇಟ್ಕೊಳ್ಳುತ್ತೆ. ಹಾಗೆಯೇ ಕೆಟ್ಟ ರಕ್ತ ಏನು ಮಾಡುತ್ತೆ ಅಂದರೆ ನಮ್ಮ ಎಲ್ಲೆಲ್ಲಿ ಸಂಚಾರ ಮಾಡುತ್ತೋ ಅಲ್ಲೆಲ್ಲ ಏನು ಮಾಡುತ್ತೆ ಅಂದ್ರೆ ಹಾಳು ಮಾಡ್ಕೊಂಡು ಬರ್ತಾ ಇರುತ್ತೆ, ಡ್ಯಾಮೇಜ್ ಮಾಡ್ಕೊಂಡು ಬರ್ತಾ ಇರುತ್ತೆ.
ಹೌದು.
ಈಗ ಬೋನ್ಸ್ಗೆ ಹೋಗುತ್ತಾ, ಬೋನ್ಸ್ ಮ್ಯಾರೋ ಇರ್ತದಲ್ವ, ಆ ಜೆಲ್ನ ಏನು ಮಾಡುತ್ತೆ ಅಂದರೆ ಆ ಕೆಟ್ಟ ರಕ್ತ ಏನಾಗುತ್ತೆ ಅಂದರೆ ಏನಾದ್ರು ಕೂತಿ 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 ಅದನ್ನು ತಿಂತ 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 ಅವಾಗ ಮೂಳೆ ಸೌದಿದೆ ಅಂತ ಬರೋದು ಅದರಿಂದನೇ, ಆಯಿತಾ.
ಹಾಂ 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 ಹಾಂ
ಈಗ ಕೂದಲು ಉದುರ್ತಾ ಇದೆಯಾ, ಮೇಲ್ಗಡೆ ಎಷ್ಟು ಎಣ್ಣೆ ಹಚ್ಚಿದ್ರೂ ಏನೂ ಪ್ರಯೋಜನ ಇಲ್ಲ, ಇನ್ನರ್ ಕ್ಲೀನ್ ಆಗಬೇಕು.
ಕರೆಕ್ಟ್ ಕರೆಕ್ಟ್.
ಒಳಗಡೆ ಕ್ಲೀನ್ ಆಯಿತು ಅಂತ ಹೇಳಿದ್ರೆ ತುಂಬ ಚೆನ್ನಾಗಿ ಬೆಳೆಯುತ್ತೆ.
ಹೌದು.
ಮೊದಲೆಲ್ಲ ನೀವು ಅಂತಿದ್ರಿ, ನಾವು ಚಿಕ್ಕ ವಯಸ್ಸಲ್ಲಿ ಇರಬೇಕಾದ್ರೆ ನಮ್ಮ ತಾಯಿಗೆ ಅಜ್ಜಿಗೆಲ್ಲ ತುಂಬ ತುಂಬ ಚೆನ್ನಾಗಿರ್ತಿತ್ತು ಕೂದಲು.
ಹಾಂ ಹಾಂ
ಇವಾಗ ಯಾವ ಅಜ್ಜಿಗೂ ಕೂದಲಿಲ್ಲ, ಅಮ್ಮಂಗೂ ಕೂದಲಿಲ್ಲ, ಮಕ್ಳಿಗೂ ಕೂದಲಿಲ್ಲ.
ಮಕ್ಕಳಿಗೂ ಕೂದಲಿರಲ್ಲ.
ಯಾಕೆ ಅಂದರೆ ಈಗಿನ ಆಹಾರ ಪದ್ಧತಿ ಆ ಥರ ಇದೆ.
ಹಾಂ ಕರೆಕ್ಟ್ ಕರೆಕ್ಟ್.
ಎಲ್ಲರೂ ಏನಾಗುತ್ತೆ ಅಂದರೆ ಫಾಸ್ಟಾಗಿ ಏನಾರು ಮಾಡ್ಬೇಕಂತೇಳಿ ಫುಡ್ಡು ಆ ಥರ ಹಾಳು ಮಾಡಿ ಇಟ್ಟಿದ್ದಾರೆ.
ಹಾಂ ಕರೆಕ್ಟ್.
ಅದರಿಂದ ಏನಾಗ್ತದೆ, ಅದನ್ನು ಸೇವಿಸಿದಾಗ ರಕ್ತ ಕೆಟ್ಟುತ್ತೆ. ರಕ್ತ ಕೆಟ್ಟಾಗ ಏನಾಗುತ್ತೆ, ಆ ರಕ್ತ ಎಲ್ಲೆಲ್ಲಿ ಸಂಚಾರ ಮಾಡುತ್ತೋ ಅಲ್ಲೆಲ್ಲ ಏನು ಮಾಡುತ್ತೆ ಅಂದರೆ ಹಾಳು ಮಾಡ್ಕೊಂಡು ಬರೋ ಕೆಲಸನೇ ರಕ್ತದ್ದು.
ಹಾಂ ಓಕೆ ಓಕೆ
ಅದಕ್ಕೆ ನಾವೇನು ಮಾಡ್ತೀವಿ ಅಂದರೆ ಅದನ್ನು ಶುದ್ಧ ಮಾಡಬೇಕು.
ಓಕೆ
ಎಕ್ಸಾಂಪಲ್, ಈಗ ಒಂದು 2000 ಕಿಲೋಮೀಟ್ರ್ ಓಡಿದ ತಕ್ಷಣ ನಮ್ಮ ಟೂ ವೀಲರ್ನ ಇಂಜಿನ್ನ ಆಯಿಲ್ನ ಚೇಂಜ್ ಮಾಡಿಸಿ ಶುದ್ಧ ಮಾಡ್ಕೋತೀವಿ.
ಕರೆಕ್ಟ್.
ಯಾಕೆ?
ಹೌದು ಹೌದು.
ಇಂಜಿನ್ ಚೆನ್ನಾಗಿರಲಿ ಅಂತ. ಹಾಗೆ ನನ್ನ ದೇಹಕ್ಕೆ ಏನು ಸರ್ವಿಸ್ ಮಾಡ್ಕೊಂಡಿದ್ದೀವಿ, ಹುಟ್ಟಿದಾಗಿಂದ ಸಾಯೋವರೆಗೂ ಹೃದಯ ಕೆಲಸ ಮಾಡ್ತಾನೆ ಇರುತ್ತೆ. ಅದಕ್ಕೆ ಏನು ಸರ್ವಿಸ್ ಮಾಡ್ಕೋತೀವಿ?
ಏನು ಮಾಡಲ್ಲ.
ಏನು ಮಾಡ್ಕೊಳ್ಳಲ್ಲ. ಅದಕ್ಕೆ ನಾವೇನು ಮಾಡ್ಬೇಕಂದ್ರೆ ಅದಕ್ಕೆ ಅಂತ ಸರ್ವಿಸ್, ಬಾಡಿ ಸರ್ವಿಸ್ ಮಾಡಲಿಕ್ಕೆ ಅಂತಲೇ ಏನಾದ್ರು ಪ್ರಾಡಕ್ಟ್ನ ಇದೆಯಲ್ಲ, ಈ ಥರ ಒಳ್ಳೆ ಪ್ರಾಡಕ್ಟ್ ಇದಿಲ್ಲ ಅಂತೇಳಿ ಇದನ್ನು ಸ್ಟಾರ್ಟ್ ಮಾಡ್ದು.
ಹಾಂ
ಅದನ್ನು ಸ್ಟಾರ್ಟ್ ಮಾಡಿ ಅಂತ ಯಾವ ಥರ ಮಿರಾಕಲ್ ರಿಸಲ್ಟ್ ಕೊಡುತ್ತೆ ಅಂತ ಹೇಳಿದ್ರೆ, ವಿತಿನ್ 1 ಅವರ್ 2 ಅವರ್ ಒಳ್ಳೆ ರಿಸಲ್ಟ್ ಕೊಡುತ್ತೆ.
ಹಾಂ.
ಗ್ಯಾಸ್ಟ್ರಿಕ್ ಇದೆಯಾ ಕ್ಲೀನ್ ಮಾಡುತ್ತೆ, ಪೈಲ್ಸ್ ಇದೆಯಾ ಕ್ಲೀನ್ ಮಾಡುತ್ತೆ, ಕಿಡ್ನಿ ಸ್ಟೋನ್ ನನಗೇನೆ ಅಪ್ ಟು 9 mm ವರೆಗೆ ರಿಮೂವ್ ಆಗಿದೆ.
ಹ್ಮ್. ಓ ಹೋ ಹೋ ಹೋ.
ನನಗೇನೆ ಪರ್ಸ್ನಲ್ ಯೂಸ್ ಅದನ್ನು. ಅದು ಬಂದಮೇಲೆ ಕಿಡ್ನಿ ಸ್ಟೋನ್ಗೆ ಯೂಸ್ ಆಗುತ್ತೆ ಅಂತ ನಾವು ಇದು ಮಾಡಿಕೊಂಡು, ಶುಗರ್ನ ಅಷ್ಟೇ ಬೇಗ ಕಂಟ್ರೋಲಿಗೆ ಬರ್ತಿದೆ.
ಓಕೆ.
ಮತ್ತು ಡ್ಯಾಮೇಜ್ ಆರ್ಗನ್ಸ್ನೆಲ್ಲ ರೆಡಿ ಮಾಡ್ಕೊಳ್ಳುತ್ತೆ. ಮತ್ತು ಪೈಲ್ಸು, ಪಿಸ್ತೂಲ್ ಆಗಲಿ, ಮತ್ತು ಪಿಂಪಲ್ಸ್ ಆಗಲಿ, ಸೋರಿಯಾಸಿಸ್ ಆಗಲಿ, ಕೂದಲುದ್ರ ಪ್ರಾಬ್ಲಮ್ ಆಗಲಿ, ಎಂಟೈರ್ ಎನಿ ಪ್ರಾಬ್ಲಮ್ಮು, ಮತ್ತು ಮಂಡಿ ನೋವುಗಳಾಗಲಿ, ಬ್ಯಾಕ್ ಪೇನ್ಗಳು, ಅದೆಲ್ಲ ವಾತದೋಷ ಅಂತಾರೆ.
ಹ್ಮ್ ಹ್ಮ್.
ವಾತ ದೋಷ ನಿವಾರಣೆ ಮಾಡೋದು ಏನಂದರೆ ಸ್ಟಮಕ್ ಕೇರ್. ಅದನ್ನು ಸ್ಟಮಕ್ ಕೇರ್ನು ವಾತ ದೋಷ, ವಾತ ಪಿತ್ತ ಕಫ ಮೂರು ದೋಷನೂ ಕ್ಲಿಯರ್ ಮಾಡ್ಕೊಳ್ಳುತ್ತೆ.
ಓಕೆ. ಹ್ಮ್.
ಅಸ್ತಮ ಇದೆಯಾ, ಅಸ್ತಮದವ್ರಿಗೂ ಕಫ ಕ್ಲೀನ್ ಮಾಡುತ್ತೆ. ವಿತಿನ್ 1 ಅವರ್ಲಿ ಕಫ ಅವರು ಮೋಷನಲ್ಲಿ ಹೋಗೋದನ್ನ ನೋಡ್ಬೋದು.
ಓಕೆ. ಓಕೆ.
ಮೋಷನ್ ಮಾತ್ರ ತುಂಬ ಸ್ಮೂತಾಗಿ ಹೋಗುತ್ತೆ. ಮೋಷನ್ ಪ್ರಾಬ್ಲಮ್ ಇರೋರಿಗೆ, ಗ್ಯಾಸ್ಟ್ರಿಕ್ ಇರೋರಿಗೆ, ನಮ್ಮ ಹತ್ರ ಹೈಯೆಸ್ಟು ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇರೋರಿಗೇ ಜಾಸ್ತಿ ಸ್ಟಮಕ್ ಕೇರ್ನ ಯೂಸ್ ಮಾಡ್ತಾರೆ ಅಂಥದ್ದು.
ಹ್ಮ್ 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 ಹ್ಮ್
ತುಂಬ ಫೇಸ್ ಮಾಡ್ತಿದ್ದಾರೆ ಗ್ಯಾಸ್ಟ್ರಿಕ್ ಅಂತನ, ಅದನ್ನು ಕ್ಲೀನ್ ಮಾಡ್ಕೊಳ್ಳುತ್ತೆ. ಆ್ಯಕ್ಚುಲಿ ಈ ಥರ ನಾವು ಒಂದು ಪ್ರಾಬ್ಲಮ್ನ ಫೇಸ್ ಮಾಡಲಿಕ್ಕೆ ಅಂತಲೇ, ರಕ್ತ ಕ್ಲೀನ್ ಮಾಡಲಿಕ್ಕೆ ಅಂತಲೇ, ಈಗ ಡ್ಯಾಮೇಜ್, ಈಗ ಸೆಲ್ಸ್ ಡ್ಯಾಮೇಜ್ ಇದೆ ರಕ್ತದಿಂದ, ಮತ್ತು ನಾವು ಶುದ್ಧ ರಕ್ತ ಬಿಟ್ಟಾಗ ಏನಾಗುತ್ತೆ, ಮತ್ತೆ ಅದು ಡ್ಯಾಮೇಜ್ ಸೆಲ್ಸ್ ಏನಾಗುತ್ತೆ, ಮತ್ತೆ ರಿಕವರ್ ಆಗ್ತಾ ಬರುತ್ತೆ.
ಹ್ಮ್ ಹ್ಮ್. ಓಕೆ.
ಅದರಿಂದ ಎಷ್ಟೆಷ್ಟೋ ಕಾಯಿಲೆಗಳೆಲ್ಲ ಏನಾಗುತ್ತೆ, ಗುಣ ಆಗುತ್ತೆ ಬರ್ತಾ ಹೇಳಿ.
ಹ್ಮ್.
ಆವಾಗ ನಾವು ಸ್ಟಮಕ್ ಕೇರ್ ಅಂತ ಸ್ಟಾರ್ಟ್ ಮಾಡ್ದು. 4 ಬಾಟ್ಲಿಂದ ಸ್ಟಾರ್ಟ್ ಮಾಡಿದ್ದು.